ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಹದಿಮೂರು ನಮ್ಮ ಪರಿಸರ ಘಟಕದ ರಿವಿಷನ್. ಪರಿಸರ. ಜೀವಿಗಳು ವಾಸಿಸುವ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಎನ್ನುವರು. ಪರಿಸರ ವ್ಯವಸ್ಥೆ ಜೈವಿಕ ಮತ್ತು ಅಜೈವಿಕ ಘಟಕಗಳ ಪರಸ್ಪರ ಪ್ರತಿವರ್ತನೆಯನ್ನು ಪರಿಸರ ವ್ಯವಸ್ಥೆ ಎನ್ನುವರು. ಇದರಲ್ಲಿ ನೈಸರ್ಗಿಕ ಪರಿಸರ ವ್ಯವಸ್ಥೆ, ಮಾನವ ನಿರ್ಮಿತ ಅಥವಾ ಕೃತಕ ಪರಿಸರ ವ್ಯವಸ್ಥೆ ಎರಡು ವಿಧಗಳಿವೆ. ನೈಸರ್ಗಿಕ ಪರಿಸರ ವ್ಯವಸ್ಥೆಗೆ ಉದಾಹರಣೆಗಳು ಅರಣ್ಯ, ಕೆರೆಗಳು, ಸರೋವರ ಇತ್ಯಾದಿ. ಮಾನವ ನಿರ್ಮಿತ ಅಥವಾ ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆಗಳು ಉದ್ಯಾನ, ಪೈರುಗದ್ದೆ ಇತ್ಯಾದಿ. ಪರಿಸರ ವ್ಯವಸ್ಥೆಯ ಪ್ರಮುಖ ಘಟಕಗಳು ಜೈವಿಕ ಮತ್ತು ಅಜೈವಿಕ. ಜೈವಿಕ ಘಟಕಗಳಲ್ಲಿ ಜೀವಿಗಳು ಬರುತ್ತವೆ. ಅಜೈವಿಕ ಘಟಕಗಳಲ್ಲಿ ಉಷ್ಣತೆ, ಗಾಳಿ, ಮಣ್ಣು, ಖನಿಜಗಳು ಬರುತ್ತವೆ. ಉತ್ಪಾದಕರು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಇವುಗಳಿಗೆ ಉತ್ಪಾದಕರು ಎಂದು ಕರೆಯುತ್ತೇವೆ. ಉತ್ಪಾದಕರಿಗೆ ಉದಾಹರಣೆಗಳು ಹಸಿರು ಸಸ್ಯಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು. ಭಕ್ಷಕರು ಉತ್ಪಾದಕರು ಉತ್ಪಾದಿಸಿದ ಆಹಾರವನ್ನು ನೇರವಾಗಿ ಅಥವಾ ಇತರ ಭಕ್ಷಕ ಜೀವಿಗಳನ್ನು ಪರೋಕ್ಷವಾಗಿ ಭಕ್ಷಿಸುವ ಜೀವಿಗಳೇ ಭಕ್ಷಕರು. ಇವುಗಳಿಗೆ ಉದಾಹರಣೆಗಳು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಅಥವಾ ಸರ್ವಾಹಾರಿಗಳು. ಇದರಲ್ಲಿ ಪ್ರಾಥಮಿಕ ಭಕ್ಷಕ, ದ್ವಿತೀಯ ಭಕ್ಷಕ, ತೃತೀಯ ಭಕ್ಷಕರು ಬರುತ್ತವೆ. ವಿಘಟಕರು ಸೂಕ್ಷ್ಮಜೀವಿಗಳು ಸಂಕೀರ್ಣ ಸಾವಯವ ಪದಾರ್ಥಗಳನ್ನು ಸರಳ ನಿರವಯವ ಪದಾರ್ಥಗಳಾಗಿ ವಿಘಟಿಸುವುದರಿಂದ ಇವುಗಳನ್ನು ವಿಘಟಕರು ಎನ್ನುವರು. ಉದಾಹರಣೆ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾಗಳು. ಪರಿಸರ ವ್ಯವಸ್ಥೆಯಲ್ಲಿ ಈ ವಿಘಟಕರ ಪಾತ್ರ ಪರಿಸರವನ್ನು ಸ್ವಚ್ಛವಾಗಿ ಇಡುತ್ತವೆ, ಸತ್ತ ಜೀವಿಗಳನ್ನು ಮತ್ತು ತ್ಯಾಜ್ಯಗಳನ್ನು ವಿಭಜಿಸಿ ಸಾವಯವ ಪದಾರ್ಥಗಳನ್ನು ಮಣ್ಣಿಗೆ ಸೇರಿಸುತ್ತವೆ, ಪರಿಸರ ಮಾಲಿನ್ಯವನ್ನು ತಡೆಗಟ್ಟುತ್ತವೆ. ಆಹಾರ ಸರಪಳಿ ಒಂದನ್ನೊಂದು ಭಕ್ಷಿಸುವ ಜೀವಿಗಳ ಸರಣಿಯನ್ನು ಆಹಾರ ಸರಪಳಿ ಎನ್ನುವರು. ಒಂದನ್ನೊಂದು ಭಕ್ಷಿಸುವ ಜೀವಿಗಳ ಸರಣಿಯನ್ನು ಆಹಾರ ಸರಪಳಿ ಎನ್ನುವರು. ಉದಾಹರಣೆಗಾಗಿ ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಉತ್ಪಾದಕರು ಹುಲ್ಲು, ಇದು ಪೋಷಣಾ ಸ್ತರ ಒಂದು. ಪ್ರಾಥಮಿಕ ಭಕ್ಷಕರು ಮಿಡತೆ, ಇದು ಪೋಷಣಾ ಸ್ತರ ಎರಡು. ದ್ವಿತೀಯ ಭಕ್ಷಕರು ಕಪ್ಪೆ, ಪೋಷಣಾ ಸ್ತರ ಮೂರು. ತೃತೀಯ ಭಕ್ಷಕರು ಹಾವು, ಪೋಷಣಾ ಸ್ತರ ನಾಲ್ಕು. ಹುಲ್ಲನ್ನು ಮಿಡತೆ ತಿಂತತಿ, ಮಿಡತೆಯನ್ನು ಕಪ್ಪೆ, ಕಪ್ಪೆಯನ್ನು ಹಾವು, ಹಾವನ್ನು ಹದ್ದು ತಿಂತವೆ. ಆಹಾರ ಸರಪಳಿಯ ವಿವಿಧ ಮಜಲುಗಳು ಅಥವಾ ಹಂತಗಳನ್ನು ಪೋಷಣಾ ಸ್ತರಗಳು ಎನ್ನುವರು. ಪೋಷಣಾ ಸ್ತರ ಎಂದರೇನು? ಆಹಾರ ಸರಪಳಿಯ ವಿವಿಧ ಮಜಲು ಅಥವಾ ಹಂತಗಳನ್ನು ಪೋಷಣಾ ಸ್ತರ ಎನ್ನುವರು. ಶಕ್ತಿ ಹರಿವು ಯಾವಾಗಲೂ ಏಕಮುಖವಾಗಿರುತ್ತದೆ. ಉದಾಹರಣೆಗೆ ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಏಕೆಂದರೆ ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿಯು ನಷ್ಟವಾಗುವುದರಿಂದ ಕಡಿಮೆಯಾಗುತ್ತಾ ಹೋಗುತ್ತದೆ. ಶಕ್ತಿ ಹರಿವು ಪೋಷಣೆಯ ಮೂಲಕ ನಡೆಯುತ್ತದೆ. ಹಾಗಾಗಿ ಉತ್ಪಾದಕಗಳಿಂದ ಸಸ್ಯಾಹಾರಿಗಳಿಗೆ, ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆಯಾಗುತ್ತದೆಯೇ ಹೊರತು ವಿರುದ್ಧ ದಿಕ್ಕಿನಲ್ಲಿ ಹರಿಯುವುದಿಲ್ಲ.
ಆಹಾರ ಜಾಲ. ಪ್ರತಿಯೊಂದು ಜೀವಿಯು ಸಾಮಾನ್ಯವಾಗಿ ಇತರ ಅನೇಕ ಜೀವಿಗಳಿಂದ ತಿನ್ನಲ್ಪಡುವ ಎರಡು ಅಥವಾ ಹೆಚ್ಚು ವಿಧದ ಜೀವಿಗಳಿಂದ ತಿನ್ನಲ್ಪಡುತ್ತವೆ. ಇದನ್ನು ಆಹಾರ ಜಾಲ ಎನ್ನುವರು. ಶೇಕಡ ಹತ್ತರ ನಿಯಮ. ಪ್ರತಿ ಹಂತದಲ್ಲಿ ಕಂಡುಬರುವ ಸಾವಯವ ಪದಾರ್ಥದ ಪ್ರಮಾಣದಲ್ಲಿ ಮುಂದಿನ ಹಂತದ ಭಕ್ಷಕರಿಗೆ ಶೇಕಡ ಹತ್ತರಷ್ಟು ಮಾತ್ರ ಶಕ್ತಿ ತಲುಪುತ್ತದೆ. ಉಳಿದ ಶೇಕಡ ತೊಂಬತ್ತರಷ್ಟು ಶಾಖದ ರೂಪದಲ್ಲಿ ನಷ್ಟವಾಗುತ್ತದೆ. ಇದನ್ನು ಶೇಕಡ ಹತ್ತರ ನಿಯಮ ಎನ್ನುವರು. ಉಳಿದ ಶೇಕಡ ತೊಂಬತ್ತರಷ್ಟು ಶಕ್ತಿ ಶಾಖದ ರೂಪದಲ್ಲಿ ನಷ್ಟವಾಗುತ್ತದೆ. ಇದಕ್ಕೆ ಶೇಕಡ ಹತ್ತರ ನಿಯಮ ಎನ್ನುವರು. ಇಲ್ಲಿ ಉತ್ಪಾದಕರ ಸಂಖ್ಯೆ ಅಧಿಕವಾಗಿರುತ್ತದೆ. ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಶೇಕಡ ತೊಂಬತ್ತರಷ್ಟು ಶಕ್ತಿ ನಷ್ಟವಾಗುತ್ತಾ ಹೋಗುತ್ತದೆ. ಇದರಿಂದ ಮುಂದಿನ ಪೋಷಣಾ ಸ್ತರಗಳಿಗೆ ಶಕ್ತಿಯ ಲಭ್ಯತೆ ಕಡಿಮೆಯಾಗುತ್ತದೆ. ಆದ್ದರಿಂದ ಆಹಾರ ಸರಪಳಿಗಳು ಸಾಮಾನ್ಯವಾಗಿ ಮೂರು ಅಥವಾ ನಾಲ್ಕು ಹಂತಗಳನ್ನು ಮಾತ್ರ ಒಳಗೊಂಡಿರುತ್ತವೆ. ಜೈವಿಕ ಸಂವರ್ಧನೆ. ಆ ಜೈವಿಕ ಸಂವರ್ಧನೆ ಆಹಾರ ಸರಪಳಿಯಲ್ಲಿ ಮಾನವರು ಉನ್ನತ ಮಟ್ಟವನ್ನು ಆಕ್ರಮಿಸಿಕೊಳ್ಳುವುದರಿಂದ ಕೆಲವು ರಾಸಾಯನಿಕಗಳು ಆಹಾರ ಸರಪಳಿಯಲ್ಲಿ ಪ್ರವೇಶಿಸಿದಾಗ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋದಂತೆ ಗರಿಷ್ಠ ಸಾಂದ್ರತೆಯಲ್ಲಿ ಸಂಗ್ರಹವಾಗುವುದನ್ನು ಜೈವಿಕ ಸಂವರ್ಧನೆ ಎನ್ನುವರು. ಉದಾಹರಣೆ ಕೀಟನಾಶಕ ಡಿ ಡಿ ಟಿ. ಓಜೋನ್ ಪದರ ಇದು ಆಕ್ಸಿಜನ್ನ ಮೂರು ಪರಮಾಣುಗಳಿಂದ ರೂಪುಗೊಂಡ ಅಣುವಾಗಿದೆ. ಹೆಚ್ಚಿನ ತೀವ್ರತೆಯ ತೀವ್ರತೆಯ ನೇರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳನ್ನು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜಿಸುತ್ತವೆ. ನಂತರ ಈ ಆಕ್ಸಿಜನ್ ಪರಮಾಣುಗಳು ಇತರೆ ಆಕ್ಸಿಜನ್ ಅಣುಗಳೊಂದಿಗೆ ಸೇರಿ ಓಜೋನ್ ರೂಪುಗೊಳ್ಳುತ್ತದೆ, ಓ ತ್ರೀ. ಓಜೋನ್ನ ಕಾರ್ಯ ಸೂರ್ಯನಿಂದ ಬರುವ ಹಾನಿಕಾರಿಕ ಹಾನಿಕಾರಕ ನೇರಳಾತೀತ ವಿಕಿರಣಗಳಿಂದ ಜೀವಿಗಳನ್ನು ರಕ್ಷಿಸುತ್ತವೆ. ಓಜೋನ್ ಪದರು ಹಾನಿಯಾಗಲು ಕಾರಣ ರೆಫ್ರಿಜಿರೇಟರ್ ಮತ್ತು ಅಗ್ನಿಶಾಮಕಗಳನ್ನು ಗಳಲ್ಲಿ ಸಿ ಎಫ್ ಸಿಗಳನ್ನು ಬಳಸುವುದರಿಂದ ಓಜೋನ್ ಪದರ ಹಾನಿಯಾಗುತ್ತಿದೆ. ಓಜೋನ್ ಪದರ ಸವಕಳಿಯನ್ನು ಅಥವಾ ಹಾನಿಯನ್ನು ತಡೆಗಟ್ಟುವ ಕ್ರಮ ಸಿ ಎಫ್ ಸಿ ಮುಕ್ತ ರೆಫ್ರಿಜಿರೇಟರ್ಗಳನ್ನು ಬಳಸಬೇಕು, ಏಕೆಂದರೆ ಈ ಸಂಯುಕ್ತವು ಮಾಲಿನ್ಯಕಾರಕವಾಗಿದ್ದು ಓಜೋನ್ ಪದ ಓಜೋನ್ ಪದರಿನ ಸವೆತಕ್ಕೆ ಕಾರಣವಾಗಿದೆ. ಜೈವಿಕ ವಿಘಟನೆಗೆ ಒಳಗಾಗುವ, ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು. ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು ವಿಭಜಿಸಲ್ಪಡುತ್ತವೆ. ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ವಿಭಜಿಸಲ್ಪಡದ ವಸ್ತುಗಳು. ಇವು ಪರಿಸರದಲ್ಲಿ ಕೊಳೆಯುತ್ತವೆ. ಜೈವಿಕ ವಿಘಟನೆಗೆ ಒಳಗಾಗುವ, ಜೈವಿಕ ವಿಘಟನೆಗೆ ಒಳಗಾಗದ ಇವು ಪರಿಸರದಲ್ಲಿ ಕೊಳೆಯುವುದಿಲ್ಲ. ಜೈವಿಕ ವಿಘಟನೆಗೆ ಒಳಗಾಗುವ ಪರಿಸರಕ್ಕೆ ಹಾನಿ ಮಾಡುವುದಿಲ್ಲ. ಜೈವಿಕ ವಿಘಟನೆಗೆ ಒಳಗಾಗದ ಪರಿಸರಕ್ಕೆ ಹಾನಿ ಮಾಡುತ್ತವೆ, ಮಣ್ಣು ಮತ್ತು ನೀರನ್ನು ಮಲಿನಗೊಳಿಸುತ್ತವೆ.
ಜೈವಿಕ ವಿಘಟನೆಗೆ ಒಳಗಾಗುವ ಉದಾಹರಣೆ ತರಕಾರಿ ಸಿಪ್ಪೆ, ಕಾಗದ, ಸೊಪ್ಪು, ತ ಸೌತೆಕಾಯಿ ಚೂರು, ಬಾಳೆಹಣ್ಣಿನ ಸಿಪ್ಪೆ. ಇವು ವಿಘಟನೆ ಹೊಂದಿ ಕ್ರಮೇಣ ಮಣ್ಣಿನಲ್ಲಿ ಬೆರೆತು ಹೋಗುತ್ತವೆ. ಜೈವಿಕ ವಿಘಟನೆಗೆ ಒಳಗಾಗದ ಉದಾಹರಣೆ ಪ್ಲಾಸ್ಟಿಕ್, ಪೆನ್, ಗಾಜಿನ ಚೂರು. ಇವು ಕೊಳೆಯದೆ ಪರಿಸರದಲ್ಲಿ ಹಾಗೇ ಉಳಿದು ಬಿಡುತ್ತವೆ. ಇವು ಮಾಲಿನ್ಯಕಾರಕಗಳಾಗಿವೆ. ಜೈವಿಕ ವಿಘಟನೆಗೆ ಒಳಗಾಗುವ ಶಾಶ್ವತವಾಗಿ ಉಳಿಯುವುದಿಲ್ಲ. ಜೈವಿಕ ವಿಘಟನೆಗೆ ಒಳಗಾಗದ ಶಾಶ್ವತವಾಗಿ ಅಥವಾ ದೀರ್ಘಕಾಲ ಉಳಿಯುತ್ತವೆ. ಆದ್ದರಿಂದ ಜೈವಿಕ ಸಂವರ್ಧನೆಗೆ ಒಳಗಾಗುತ್ತವೆ. ವಿಲೇವಾರಿ ಮತ್ತು ಶೇಖರಣೆ ಕಷ್ಟವಾಗಿದೆ. ತ್ಯಾಜ್ಯ ವಿಲೇವಾರಿ ಮಾಡುವಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಕಡಿಮೆ ಮಾಡಲು ವಿಧಾನಗಳು. ಒಂದು, ಜೈವಿಕ ವಿಘಟನೆಗೊಳ್ಳುವ ಮತ್ತು ವಿಘಟನೆಗೊಳ್ಳದ ತ್ಯಾಜ್ಯಗಳನ್ನು ಬೇರ್ಪಡಿಸುವುದು. ಎರಡು, ಜೈವಿಕ ವಿಘಟನೆಗೊಳ್ಳುವ ತ್ಯಾಜ್ಯಗಳಿಂದ ಕಾಂಪೋಸ್ಟ್ ತಯಾರಿಸುವುದು. ಮೂರು, ಜೈವಿಕ ವಿಘಟನೆಗೊಳ್ಳದ ತ್ಯಾಜ್ಯಗಳಿಂದ ಮರುಚಕ್ರೀಕರಣ ಪ್ರಕ್ರಿಯೆಗೆ ಒಳಪಡಿಸುವುದು. ಧನ್ಯವಾದಗಳು.